ಶಿವ ಪ್ರಸಾದವೆನ್ನುವ ಕುಡಿಯುವ ಜಲ ಪಾದೋದಕವೆನ್ನುವ. ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಕಾಣುವ, ಆ ಶಕ್ತಿಯನ್ನು ಶಿವನದೆಂದೆನಿಸಿ ನೆನೆಯುವ, ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ. ಶಿವಪ್ರಸಾದವೆನ್ನುವ ಕುಡಿಯುವ ಜಲ ಪಾದೋದಕವೆನ್ನುವ. ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಕಾಣುವ, ಆ ಶಕ್ತಿಯನ್ನು ಶಿವನದೆಂದೆನಿಸಿ ನೆನೆಯುವ, ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ. ಶಿವಪ್ರಸಾದವೆನ್ನುವ ಕುಡಿಯುವ ಜಲ.
ಶಿವ ಪ್ರಸಾದವೆನ್ನುವ, ಕುಡಿಯುವ ಜಲ ಪಾದೋದಕವೆನ್ನುವ. ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ. ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಕಾಣುವ, ಆ ಶಕ್ತಿಯನ್ನು ಶಿವನದೆಂದೆನಿಸಿ ನೆನೆಯುವ. ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ. ಶಿವ ಪ್ರಸಾದವೆನ್ನುವ, ಕುಡಿಯುವ ಜಲ ಪಾದೋದಕವೆನ್ನುವ. ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ. ಹೆಣ್ಣಿನಲ್ಲಿ ತಾಯಿ ಶಕ್ತಿಯನ್ನು ಕಾಣುವ, ಆ ಶಕ್ತಿಯನ್ನು ಶಿವನದೆಂದೆನಿಸಿ ನೆನೆಯುವ. ನೆನೆದಂತೆ ಮನನ ಮಾಡಿಕೊಳ್ಳುವ ವೀರಶೈವದ ಶ್ರೀ ಶಿವಾಚಾರ್ಯರಿಗೆ ವಂದನೆ, ಜಗದಾಚಾರ್ಯರಿಗೆ. ಶಿವ ಪ್ರಸಾದವೆನ್ನುವ, ಕುಡಿಯುವ ಜಲ ಪಾದೋದಕವೆನ್ನುವ. ಶಿಲೆಯಲ್ಲಿ ಶಿವನ ರೂಪವನ್ನು ಕಂಡು ಬಾಗುವ, ಶಿಲೆಯಲ್ಲಿ.
ಬಿಡಬ್ಯಾಡ್ರಿ ಬೆನ್ನ, ಟಪ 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 ಹೋಗ್ಬೇಕು.
ರೇವಣ ಸಿದ್ದಪ್ಪ ಕಮ್ನೂರ್ ಆರ್ ಸಾವಿರದ ಒಂದು ರೂಪಾಯಿ.
ರೇವಣ ಸಿದ್ದಪ್ಪ ಕಮಲ ಆರ್ ಸಾವಿರದ ಒಂದು ರೂಪಾಯಿ,
ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ ಜೈ.
ಆರ್ ಸಾವಿರದ ಒಂದು ರೂಪಾಯಿ.
ಮಲ್ಲು ಇಟ್ಗಿ ಏಳು ಸಾವಿರದ ಒಂದ್ ರೂಪಾಯಿ.
ಮಲ್ಲ ಇಟ್ಟಿಗೆ ಏಳು ಸಾವಿರ, ಚಪ್ಪಳಿಗೆ ಹಾಕ್ರಿ ಏಳು ಸಾವಿರದ ಒಂದು ರೂಪಾಯಿ. ಹೆಂಗಂದ್ರೆ ಡಂಗ್ ಡಂಗಣಕ್ಕಂದ್ರೆ ಅಲೈದವ್ರು ಬಂದಂಗ ಆಗ್ಬೇಕು. ಅಕ್ಷರಿ ಪಂಚಾಕ್ಷರಿ ಮಾಳಿಗೆ ಏಳು ಸಾವಿರದ
ಮಾಡಗಿ.
ಏಳು ಸಾವಿರ ಏಳು ಸಾವಿರದ ಒಂದ್ ರೂಪಾಯಿ ಆಲ್ರೆಡಿ ಮಲ್ಲು ಇಟ್ಗ ಅವ್ರು ಬೇಡಿದ್ದಾರೆ.
ಒಂದು ರೂಪಾಯಿ. ಹಾ, ಏಟು ಒಂದು ರೂಪಾಯಿ.
ಏಳು ಸಾವಿರದ
ಮಾಳಿಗೆ ಅಲ್ರಿಪ್ಪ, ಮಾಡಗಿ ಮಾಡಗಿ.
ಮಾಡಗಿ
ಹಾ, ಮಾಡಿಗೆ ಮಾಡಿಗೆ
ಜೀವನ್ ಮಾಡಿಗಿ
ಮಾಡಿಗೆ ಮಾಡಿಗೆ ಮುಂದೆ ಬೇಡಿಗೆ
ಹಾ, ರೇವಣ ರೇವಣ ಸಿದ್ದಪ್ಪ
ಬರ್ಲಿ ಗಡಿಯ
ರೇವಣ ಸಿದ್ಧ.
ಕಮ್ನೂರ್ ಒಂಬತ್ತು ಸಾವಿರದ ಒಂದು ರೂಪಾಯಿ.
ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾರಾಜ್ ಕಿ
ಮಹಾರಾಜಿಗೆ.
ಜೈ.
ಜೈ.
ಯಾರು ಯಾರು?
ರೇವಣ ಸಿದ್ದಪ್ಪ ಹುಲಿ ಹುಲಿ.
ಅವ್ರವರು
ಹಾ, ಹೌದ ಹುಲಿಯ.
ಭೀಮಣ್ಣ ಮಾಲಗತ್ತಿ ಹತ್ತು ಸಾವಿರದ ಒಂದು ರೂಪಾಯಿ.
ಭೀಮಣ್ಣ ಮಾಲಗತ್ತಿ ಹತ್ತು ಸಾವಿರದ ಒಂದು ರೂಪಾಯಿ. ಶಬಾಷ್, ಹಾಕಿರಿ ಚಪ್ಪಾಳಿಗೆ.
ನಮ್ಮ ಕಮಿಟಿ ಉಪಾಧ್ಯಕ್ಷ ಭೀಮಣ್ಣ ಮಾಲಗತ್ತಿ
ಕಮಿಟಿ ಉಪಾಧ್ಯಕ್ಷ ಭೀಮಣ್ಣ ಮಾಲಗತ್ತಿ,
ಹತ್ತು ಸಾವಿರದ ಒಂದು ರೂಪಾಯಿ.
ವಕೀಲ ಸಾಬ್.
ಹೌದಾ ಹುಲಿ.
ಹಾ, ಎಷ್ಟು? ಹನ್ನೊಂದು. ಹಾ,
ರೇವಣ ಸಿದ್ದಪ್ಪ ಕಮ್ನೂರ್ ಹನ್ನೊಂದು ಸಾವಿರ ರೂಪಾಯಿ.
ರೇವಣ ಸಿದ್ದಪ್ಪ,
ಬರ್ಲಿ ಚಪ್ಪಾಳೆ.
ಜೋರಾದ ಚಪ್ಪಾಳೆ ಇರ್ಲಿ ಭಕ್ತರಿಗೆ.
ರೇವಣ ಸಿದ್ದಪ್ಪ ಕಮಲೂರು ಹನ್ನೊಂದು ಸಾವಿರದ ಒಂದು ರೂಪಾಯಿ.
ಅವನ ಬಲ್ಲಿ ನೂರು ರೂಪಾಯಿ ಇಸ್ಕೊಂಡು ಇಬ್ಬರಿಗೆ.
ಗಮನ
ಕಾಮನೂರ್.
ಕಮರೂರ್ ಒಂದನೇ ಸವಾಲ್, ಎರಡನೇ ಸವಾಲ್.
ಒಂದು ರೂಪಾಯಿ.
ಭೀಮಣ್ಣ ಮಾಲಗತ್ತಿ ಹನ್ನೆರಡು ಸಾವಿರದ ಒಂದು ರೂಪಾಯಿ. ಚಪ್ಪಲಿಗೆ ಹಾಕ್ರಿ, ಚಪ್ಪಲಿಗೆ ಹಾಕ್ರಿ, ಚಪ್ಪಲಿಗೆ ಹಾಕ್ರಿ, ಚಪ್ಪಲಿಗೆ ಹಾಕ್ರಿ.
ಜೋರಾದ ಚಪ್ಪಾಳೆ ಇರಲಿ ಭಕ್ತರಿಗೆ.
ಭೀಮಣ್ಣ ಮಾಲಗತ್ತಿ ಹನ್ನೆರಡು ಸಾವಿರದ ಒಂದು ರೂಪಾಯಿ.
ಒಂದು ರೂಪಾಯಿ.
ಅದೇನಿಲ್ಲ. ಹಾ ಹಾ ನಮ್ಮ ಗವಾಯಿಗಳು ಹದಿನೈದು ನೂರ ಒಂದು ರೂಪಾಯಿ.
ಬರ್ಲಿ ಜೋರ ಚಪ್ಪಾಳೆ. ಸದ್ಗುರು ಎಲ್ಲ ಲಿಂಗ ಮಹಾರಾಜ್ ಕಿ ಜೈ.
ನಮ್ಮ
ಯಾಕ ಅಯ್ಯಳ ಮುತ್ತೇನೆ ಹೆಸರು ಹೇಳ್ಯಾರ ತೋರ್ಸ ಮಂದಿ ಬೀಳಲಾರ್ದ ಕುಂತೀರಿ? ಹಂಗೇನಿಲ್ಲ. ಗುರು ಶಿಷ್ಯರೊಳಗೆ ಧರ್ಮದ ವಾದ ಇರಬೇಕು, ಕರ್ಮದ ವಾದ ಅಲ್ಲ, ಧರ್ಮದ. ನಮ್ಮ ಗವಾಯಿಗಳ ಹದಿನೈದು ನೂರ ಒಂದು ರೂಪಾಯಿ. ಏ ಬೇಡ್ರಿ, ಯಾರು ಬೇಡವರು? ಹಾ ಆ ಕಡೆ ನೋಡಿ. ಸದ್ಗುರುವಿನ ಕರುಣದ ಶರಣ ಬಸವೇಶ್ವರ ಮಹಾರಾಜ್ ಕಿ.
ಮಹಾರಾಜ್ ಕಿ ಜೈ.
ಮಹಾತ್ಮ
ಶಾಲ್ ಶಾಲ್
ಕಳಸ ಕಳ.
ಐನೂರ ಒಂದು ರೂಪಾಯಿ.
ಸುಬ್ಬಣ್ಣ ಹಸನಾಪುರ ಎರಡ್ ಸಾವಿರದ ಒಂದು ರೂಪಾಯಿ.
ಸನ್ಮಾನ ಮಾಡಿರ್ತಕ್ಕಂಥ ಅಧ್ಯಕ್ಷ ಉಪಾಧ್ಯಕ್ಷರು ಹಾರ್ದಿಕ ಅಭಿನಂದನೆಗಳು. ಈಗ ಪರಮ ಪೂಜ್ಯ ಮತ್ತು ಪೀಠಾಧಿಪತಿಗಳಿಗೆ ಸನ್ಮಾನಿಸಬೇಕು. ನಮ್ಮ ಆಲ್ಮತ ಗುರುಗಳಾದಂತ ರೇವ ಪೂಜಾರಿ ವೃಂದದವರಿಗೆ ಮಾಲಾರ್ಪಣೆ ಮಾಲಾರ್ಪಣೆ.
ಮುತ್ತಾರೆ ಮುತ್ತಾರೆ ನೋಡ್ರಿ.
ಈಗ ನಮ್ಮ ಅಜಿತ್ ಕುಮಾರ್ ಪೊಲೀಸ್ ಪಾಟೀಲ್, ನಮ್ಮ ಕಲಬುರಗಿ ತಾಲೂಕು, ನಮ್ಮ ಮಾಜಿ ತಾಲೂಕು ಪಂಚಾಯತಿ, ಅದೇ ರೀತಿ ಇನ್ನೋರ್ವ ಈಗ ವಿಶೇಷ ದಯಮಾಡಿ ಯಾರು ಗದ್ದಲ ಮಾಡಬಾರ್ದು. ಒಂದು ವಿಶೇಷ ಸನ್ಮಾನ ನಮ್ಮ ಮರ್ತೂರಿನ ಸರ್ಕಾರಿ ಪ್ರೌಢಶಾಲೆ ಮರ್ತೂರಲ್ಲಿ ನಿನ್ನೆ ಎಸ್ ಎಲ್ ಸಿ ಫಲಿತಾಂಶ ಬಂದಿರ್ತದೆ. ಅದರಲ್ಲಿ ಫಸ್ಟ್ ರ್ಯಾಂಕ್ ಬಂದಿರ್ತಕ್ಕಂಥ ಪೂಜಾ ಕಲ್ಯಾಣಪ್ಪ ಇವ್ರು ಎಲ್ಲಿದ್ರು ಕೂಡ ವೇದಿಕೆ ಮೇಲೆ ಬರಬೇಕು. ಯಾರು ಕುರ್ಚಿ ಹಾಕಿ ಮೇಲೆ ನಮ್ಮ ಕಾರ್ಯಕರ್ತರು ದಯಮಾಡಿ ಯಾರು ಕುರ್ಚಿ ತೋರಿ, ಯಾರು ಕುರ್ಚಿ ಹಾಕುತ್ತೇನೆ
ಸ್ವಾಮಿಗಳು ಮಾಡ್ಸ ಬ್ಯಾಡ್ರಿ, ಕುರ್ಚಿ ಬ್ಯಾಡ್ರಿ, ಸ್ವಾಮಿಗಳೇ ಮಾಡ್ಸ.
ಸಹಕರಿಸಬೇಕು. ಯಾಕೆ ನಾವು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡ್ತೀವಿ ಅಂತಂದ್ರೆ, ನೀವು ನಿಮ್ಮ ಮಕ್ಕಳನ್ನ ಶಿಕ್ಷಣವಂತ ಮಾಡ್ರಿ, ನೀವು ನಿಮ್ಮ ಮಕ್ಕಳನ್ನಪ್ಪ ಅಂತಂದ್ರೆ ಒಳ್ಳೆ ಒಳ್ಳೆ ಸನ್ಮಾನ ಮಾಡ್ತಾ ಇದ್ದೀವಿ. ತಾವು ಜೋರಾದ ಮುಖ ಚಪ್ಪಾಳೆ ಮುಖಾಂತರ, ಯಾಕಂದ್ರೆ ನಾವೊಂದು ಸರ್ಕಾರಿ ಶಕ್ತಿ ಇದೆ.
ಹಾರ್ದಿಕ ಅಭಿನಂದನೆ ಇರ್ತದೆ ಮತ್ತು ಪೂಜಾರಿಂದ ಸನ್ಮಾನ ಇರ್ತದೆ. ಯಾಕಂದ್ರೆ ಹಿಂದಿನ ದಿನಗಳಲ್ಲಿ ಪ್ರಚಾರ ಕೂಡ ಬಹಳ ಅವಶ್ಯಕವಾಗಿರ್ತದೆ.
ಇಲ್ಲಿ ಬಂದಂಥ ನನ್ನ ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಅಕ್ಕ ತಂಗಿಯರೇ, ನನ್ನ ಬಂಧು ಬಾಂಧವರೇ, ನನ್ನ ಪ್ರೇಮದ ಮಿತ್ರರೇ ಹಾಗೂ ನನ್ನ ಪಕ್ಷದ ಮಿತ್ರರೇ, ಈ ಹಯ್ಯಾಳ ಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಎಪ್ಪತ್ತ ಐದನೇ ಜಾತ್ರಾ ಮಹೋತ್ಸವ ಪ್ರಾರಂಭ ಆಗ್ತಾ ಇದೆ. ಈ ಜಾತ್ರೆಯು ಬಹು ವಿಜೃಂಭಣೆಯಿಂದ ನೆರವೇರಿಸಲಾಗಿದೆ. ಮಾನ್ಯ ಶ್ರೀ ಹಯ್ಯಾಳ ಸಿದ್ದೇಶ್ವರ ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದಂಥ ಚಿದಾನಂದ ಅವರು ತಮ್ಮ ಎದುರುಗಡೆ ಮಾತಾಡ್ತಾ ಇದ್ದೇವೆ. ಇಲ್ಲಿ ಪುರಾಣದ ಯಲ್ಲಾಲಿಂಗ ಮಹಾಪುರಾಣದ ಬಹಳ ಬಹು ವಿಜೃಂಭಣೆಯಿಂದ ನಡೆಯಲಾಗಿದೆ. ಆದರೂ ತಾವೆಲ್ಲ ಭಕ್ತಾದಿಗಳು, ಸುತ್ತಿನ ಗ್ರಾಮಸ್ಥರು, ಎಲ್ಲ ಜನರು ಬಂದು ನಮಗೆ ಈ ಹಯ್ಯಾಳ ಸಿದ್ದೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಬಹಳಷ್ಟು ಪ್ರೋತ್ಸಾಹ ಮಾಡಿದ್ದಾರೆ. ಇದು ಅಲ್ಲದೆ ಮತ್ತು ಸಾಕಾಗಷ್ಟು ದಾನಿಗಳು ಸಾಕಾಗಷ್ಟು ದಾನಿಗಳನ್ನು ದಾನ ರೂಪದಾಗಿ ಅನ್ನ ಪ್ರೋತ್ಸಾಹಕ್ಕೆ ಸಾಕಾಗಷ್ಟು ದುಡ್ಡು ಕೊಟ್ಟಿದ್ದಾರೆ. ಈ ಅನ್ನ ನೂರ ಒಂದು ಮಂದಿ ಕುಂಭಮೇಳ ನಡೆಸಿದ್ದೇವೆ. ಇದು ಅಲ್ಲದೆ ಕರಿಗಡಬ ತುಪ್ಪದ ಊಟದ ಪ್ರಾರಂಭ ಮಾಡಿದ್ದೇವೆ. ಈಗ ಮುಂದೆ ಈಗ ಮುಂದೆ ಐದು ಮೂವತ್ತಕ್ಕೆ ಪಲ್ಲಕ್ಕಿ ಮೆರವಣಿಗೆ ಇರುತ್ತದೆ. ಪಲ್ಲಕ್ಕಿ ಮೆರವಣಿಗೆ ಇರುತ್ತದೆ. ಆದರೆ ಬಹು ವಿಜೃಂಭಣೆಯಿಂದ ನಮ್ಮ ನಮ್ಮ ಪುರಾಣಕ್ಕೆ.
ಶಾಬಾದ ತಾಲೂಕಿನ ಮರತೂರು ಗ್ರಾಮದ ಪುಣ್ಯಕ್ಷೇತ್ರ ಹಾಲಮತದ ಮಹಾದೇವತೆಯಾಗಿರುವಂಥ ಹಯ್ಯಾಳ ಸಿದ್ದೇಶ್ವರ ಹಾಗೂ ಯಲ್ಲಾಲಿಂಗ ಪ್ರಭುಗಳ ಮಹಾಜಾತ್ರೆಯ ನಿಮಿತ್ತವಾಗಿ ಹನ್ನೊಂದು ದಿನದ ಪರ್ಯಂತರವಾಗಿ ನಮ್ಮಿಂದ ಪುರಾಣ ನಡೆದು ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣವನ್ನು ಊರಿನ ಸಮಸ್ತ ಸರ್ವಧರ್ಮದ ಭಕ್ತಾದಿಗಳ ಒಂದು ಪ್ರೀತಿ ವಾತ್ಸಲ್ಯ ಭಕ್ತಿಯಿಂದ ಒಂದು ವೈಭವವನ್ನು ಕಂಡಿದೆ ಅಂತ ಹೇಳಬೇಕಾಗ್ತದೆ. ಅಂಥದ್ರಲ್ಲಿ ನಮ್ಮ ಎಲ್ಲ ಸದ್ಭಕ್ತರು ತಮ್ಮ ತನು ಮನ ಧನದ ಸೇವೆಯನ್ನು ಮಾಡಿದಷ್ಟೇ ಅಲ್ಲ, ಇಲ್ಲಿ ಕಮಿಟಿಯವರು ಬಹಳ ಉತ್ತಮವಾಗಿರುವಂಥ ಕಾರ್ಯವನ್ನು ಮಾಡ್ಕೊಂಡು ಬಂದ್ದಾರೆ. ನಾವು ಗುರುಲಿಂಗಯ್ಯ ಸ್ವಾಮಿಗಳು ಹೂವಿನಹಳ್ಳಿ ಗೋಣಿರುದ್ರೇಶ್ವರ ಮಠ ಹೂವಿನಹಳ್ಳಿ ಮತ್ತು ತೆಲ್ಲೂರು ಅನ್ನುವಂಥದ್ದು ಒಟ್ಟು ಏಳುನೂರ ಎಪ್ಪತ್ತೇಳು ಮಠಗಳ ಒಡೆಯರಾಗಿರ್ತಕ್ಕಂಥ ಗೋಣಿರುದ್ರೇಶ್ವರ ಕೃಪಾ ಆಶೀರ್ವಾದದಿಂದ ಬಹಳ ವೈಭವದಿಂದ ಮರ್ತೂರು ಮರ್ತೂರು ಗ್ರಾಮದೊಳಗೆ ಮರ್ತು ಮರ್ತೂರು ಗ್ರಾಮದೊಳಗೆ ಮಹಾಪುರಾಣವನ್ನು ದಯಾ ದಾನ ಧರ್ಮ ದಾಸೋಹ ಪರೋಪಕಾರಗಳಿಂದ ನಡೆದು ಭಕ್ತರ ಒಂದು ಭಕ್ತಿಯನ್ನು ಅನಂತವಾಗಿದೆ ಅಂತ ಹೇಳಬೇಕಾಗ್ತದೆ. ಅಂಥ ಒಂದು ಸುಂದರವಾಗಿರುವಂಥ ಎಲ್ಲ ಲಿಂಗ ಮಹಾಪ್ರಭುಗಳವರ ಒಂದು ಮಹಾರಥೋತ್ಸವವನ್ನು ಮಾಡಿರ್ತಕ್ಕಂಥ ಮಹಾತಾಯಿಯವರು ಭೀಂಬಾಯಿ ಭೀಂಬಾಯಿ ಪೂಜಾರಿ ಕೊರ್ತಿ ಅನ್ನುವಂಥವರು ಬಹಳ ಭಕ್ತಿಯಿಂದ ಎಲ್ಲ ಲಿಂಗಪ್ರಭುಗಳ ಮಹಾರಥೋತ್ಸವವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡಿ ಗುರು ಸೇವೆ ಮಾಡಿ ಪುನೀತರಾಗಿದ್ದಾರೆ. ಅದೇ ರೀತಿಯಾಗಿ ಎಲ್ಲ ಲಿಂಗರ ಮಹಾಪುರಾಣದೊಳಗೆ ಭಾಳ ಅನಂತ ಘಟನೆಗಳು ಬಂದಾವೆ. ಅದರಲ್ಲಿ ಎಲ್ಲ ಲಿಂಗ ಪ್ರಭುಗಳು ಕೊನೆಯದಾಗಿ ಲಚ್ಚಾಣದ ಸಿದ್ಧಲಿಂಗರ ಒಂದು ಅಸ್ಥಿರ ವಾಣಿಯಂತೆ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರು ಯಾವ ಜಂಬಿಗೆಯ ಗ್ರಾಮದೊಳಗೆ ಜನಿಸ್ಯಾರ. ಪದ್ಮಪಾದ ಪದ್ಮಹಸ್ತ ಪರುಷ ನಾಲಿಗೆ ಮಹಾಶಿವಯೋಗಿಯನ್ನು ನೀನು ಕಂಡು ಹಿಡಿದು ನಿನ್ನ ಗುರು ಮಾಡಿಕೋ ಅಂತ ತಿಳಿದುಕೊಂಡು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಹೇಳದಂಗೆ ಜಿಡಿಗೆಯ ಮಹಾಶಿವಯೋಗಿ ಸಿದ್ದರಾಮ ಅಪ್ಪಗಳವರ ಒಂದು ಘನಶಕ್ತಿಯನ್ನು ಇವತ್ತು ಮಗಳು ಕೂಡ ಮುಕ್ತಿ ಮಂದಿರ ಮಾಡ್ಯದ, ಎಲ್ಲ ಲಿಂಗ ಪ್ರಭುಗಳ ಮುಕ್ತಿ ಮಂದಿರ ಆಗ್ಯದ ಅಂತ ಹೇಳಬೇಕಾಗ್ತದೆ. ಇಂಥದ್ರಲ್ಲಿ ಮಹಾತ್ಮರಾಗಿರ್ತಕ್ಕಂಥ ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರರು ಮಹಾಶಿವಯೋಗಿಗಳಾದ ಮುರುಘರಾಜೇಂದ್ರ ಮಹಾಶಿವಯೋಗಿಗಳನ್ನು ಮತ್ತು ಅಚಲೇರಿಯ ಯಾವ ಬಸವರಾಜೇಂದ್ರ ಮಹಾಸ್ವಾಮಿಗಳವರನ್ನು ಭಾಳ ಆಶೀರ್ವಾದವನ್ನು ಕರುಣಿಸಿ ಮಹಾಕ್ಷೇತ್ರವನ್ನು ಮೆರೆಯುವಂತೆ ಮಾಡಿದರು. ಅದರಲ್ಲಿಯೂ ಕೂಡ ನಮಗೆ ಕಾವಿ ಲಾಂಛನವನ್ನು ಉಡಿಸಿ ನನ್ನ ಮಸ್ತಕದ ಮೇಲೆ ತಮ್ಮ ಹಸ್ತವನ್ನು ಇಟ್ಟು ನಾಡಿನ ತುಂಬೆಲ್ಲ ಮೆರಿ ಹೋಗು, ಮಹಾತ್ಮರ ಲೀಲೆ ನಿನ್ನಿಂದಾಗಲಿ, ನಿನಗೆ ಕೃಪಾ ಆಗಲಿ, ನಮ್ಮ ಆಶೀರ್ವಾದ ಸದಾ ಇರ್ತದೆಂದು ಮಹಾತ್ಮರು ಅನುಗ್ರಹಿಸಿ ಕರುಣೆ ತೋರಿದ್ದನ್ನೇ ಇವತ್ತಿನ ದಿವಸ ನಾನು ಒಳ್ಳೆ ಭಕ್ತಿ ಭಾವದಿಂದ ಗುರುಸೇವೆ ಒಳಗೆ ಬದುಕಾಕತ್ತೀವಿ ಅನ್ನುವಂಥ ಮಾತನ್ನು ಇವತ್ತು ಹೇಳಬೇಕಾಗ್ತದೆ. ಇಂಥದ್ರಲ್ಲಿ ಯಾವ ಪರಮ ಪವಿತ್ರವಾಗಿರುವಂಥ ಮರುತೂರು ಗ್ರಾಮದ ಭಕ್ತಾದಿಗಳು, ಎಲ್ಲ ಧರ್ಮದ ಭಕ್ತಾದಿಗಳು, ಅದರಲ್ಲಿ ಹಾಲುಮತದ ಭಕ್ತಾದಿಗಳು, ಲಿಂಗವಂತ ಧರ್ಮದ ಭಕ್ತಾದಿಗಳು, ಅಂಬಿಗರ ಭಕ್ತಾದಿಗಳು, ಯಾವ ಭಕ್ತಾದಿಗಳೇ ಆಗಲಿ ಜಾತಿ ಮತ ಪಂಥ ಭೇದ ಭಾವವಿಲ್ಲದೇನೆ ಭಕ್ತಿ ಭಾವದಿಂದ ವರುಷ ಮಾಡುವಂಥ ಎಲ್ಲ ಲಿಂಗಪ್ರಭುಗಳ ಜಾತ್ರೆಯನ್ನು ಈ ವರ್ಷ ಅತೀವ ವೈಭವದಿಂದ ಆಚರಿಸಿದ್ದಾರೆ. ಅಂಥದ್ರಲ್ಲಿ ಎಲ್ಲ ಭಕ್ತರಿಗೆ ಎಲ್ಲ ಲಿಂಗಪ್ರಭುಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಆ ಮಹಾತ್ಮರಲ್ಲಿ ನಾವು ಬೇಡಿಕೊಳ್ತಾ ಇದ್ದೇವೆ ಅಂತ ಇವತ್ತು ಹೇಳುವಂಥ ಮಾತದೇ ಅಂತ ಮತ್ತೊಮ್ಮೆ ನಿಮಗೆಲ್ಲರಿಗೂ ತಿಳಿಸುತ್ತೆ. ಅದರೊಳಗೆ ನಾವೇನು ಹೇಳಿದ್ವಿ ಏನಪ್ಪ, ಮತ್ತು ಈ ಕಲಿಯುಗದೊಳಗೆ ಕರ್ಮ ಕಡಿಮೆ ಆಗಬೇಕಾಗಿತ್ತು ಅಂತಂದ್ರೆ ಅದೇನೋ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಹಿಂದಿನ ಹಿರಿಯರು ಮಾಡಿರ್ತಕ್ಕಂಥದ್ದು ಕರಿಗಡಬ ತುಪ್ಪ ಮಾಡಿದ್ರೆ ಒಳ್ಳೇದಾಗ್ತಂತ ಸಂಕಲ್ಪ ಮಾಡಿಕೊಂಡಾಗ ಇಡೀ ಊರಿನ ಭಕ್ತರೆಲ್ಲರೂ ಒಪ್ಪಿ ಇವತ್ತು ಕರಿಗಡಬ ತುಪ್ಪದ ಮಹಾಪ್ರಸಾದವನ್ನು ಮಾಡಿಸಿದ್ದಾರೆ. ಕರ್ಮ ಹರಿವ ಕರಿಗಡಬ ಕರುಣೆ ತೋರುವ ಸದ್ಗುರುನಾಥನ ಆಶೀರ್ವಾದ ಇದೊಂದು ಮಹಾಪ್ರಸಾದವಾಗಿ ಸಮಸ್ತ ಭಕ್ತರ ಉದರದಲ್ಲಿ, ಹೊಟ್ಟೆಯಲ್ಲಿ ಅದೊಂದು ಅಮೃತವಾಗಿ ಭಕ್ತರನ್ನು ಉದ್ಧಾರ ಮಾಡುವಂಥ ಶಕ್ತಿಯಾಗಿದೆ ಅಂತ ಇವತ್ತು ಹೇಳಬೇಕಾಗ್ತದೆ. ಇದನ್ನು ಎಲ್ಲ ಭಕ್ತಾದಿಗಳು ಕಣ್ಣಾರೆ ಕಂಡು ದಯಾ ದಾನ ಧರ್ಮದಿಂದ ಕೂಡಿ ಆ ಮಹಾತ್ಮನ ಕೃಪೆಗೆ ಪಾತ್ರರಾಗಬೇಕೆಂದು ಹೂವಿನಹಳ್ಳಿಯ ಶ್ರೀಗಳು ಇವತ್ತಿನ ದಿವಸ ನಾವು ಹೇಳ್ತಾ ಇದ್ದೇವೆ. ಎಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ಮಹಾತ್ಮರ ಕೃಪೆ ಸದಾಕಾಲ ಇರಲಿ ಎಂದು ಬೇಡಿಕೊಂಡು ನಮ್ಮ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಜೈ ಗುರುದೇವ.
ಅಂದರೆ ಇಲ್ಲಿ ನಾ ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ನಮ್ಮ ಕಮಿಟಿದವರಾಗಲಿ, ನಮ್ಮ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಾಗಲಿ, ಹೊಸ ಮಂದಿ ಒಂದು ತಿಂಗಳು ಅಂತ ಪರ್ಯಂತ ಕೆಲಸವನ್ನು ಬಿಟ್ಟು ಇದು ನಮ್ಮ ಕೆಲಸ, ನಮ್ಮ ಮನೆ ಕೆಲಸ, ನಮ್ಮ ಮನೆ ಕೆಲಸ ಅಂತ ದೇವ್ರ ಸೇವೆ ನಾವಂತೂ ಇರ್ತೀವಿ ಬಿಡು, ನಾವು ಗುಡಿ ಪೀಠಾಧಿಪತಿನೇ ಇರ್ತೀವಿ. ಅವ್ರು ಬರ್ಬೇಕಲ್ಲ ಪಾಪ, ಮನೆ ಕೆಲಸವನ್ನು ಬಿಟ್ಟು ಎಲ್ಲವನ್ನು ಅವರು ಹದಿನಾರು ತೊಂದರೆಯನ್ನು ಸೈಡಿಗೆ ಇಟ್ಟು ನಾವು ದೇವ್ರ ಜಾತ್ರೆ ಮಾಡಬೇಕು, ನಾವೆಲ್ಲ ಮಾಡಿದ್ರು ಪುರಾಣ ಹಚ್ಚಬೇಕು, ನಾವು ಅನ್ಕೇರ ಹಯ್ಯಾಳ ಸಿದ್ದನ ಜಾತ್ರೆ ಮಾಡ್ಬೇಕಂತ ಮುಂದಾಗತ್ತ ಭಕ್ತರಿಗೆ ಹಯ್ಯಾಳ ಸಿದ್ಧ ಯಲ್ಲಾಲಿಂಗ ಅವ್ರಿಗೆ ಸದಾ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಳುತ್ತಾ, ಮತ್ತೆ ಪುರಾಣ ಅಂತ ನಮ್ಮ ಹೂವಿನಹಳ್ಳಿ ಗುರುಲಿಂಗಯ್ಯ ಗುರುಗಳು ಹನ್ನೊಂದು ದಿನ ಭಾಳ ವಿಜೃಂಭಣೆಯಿಂದ ಪುರಾಣ ಯಶಸ್ಸು ಮಾಡಿಗೊಳಿಸಿದ್ದಕ್ಕಾಗಿ ಅವರಲ್ಲಿ ಧನ್ಯವಾದವನ್ನು ಹೇಳುತ್ತೇವೆ. ಇದು ಮಾಡಿ.
ಯಲ್ಲಾಲಿಂಗ ಮಹಾರಾಜರನ್ನು ನಾವು ಪುರಾಣ ಒಂದು ಇಟ್ಟುಕೊಂಡಿದ್ದೆವು ಹನ್ನೊಂದು ದಿವಸ. ನಮ್ಮ ಗುರುಲಿಂಗಪ್ಪ ಸ್ವಾಮಿಗಳನ್ನು ಅವರನ್ನು ಮಾಡ್ರ ಏನು ನಮ್ಮ ಪೀಠದಂಥ ಮುತ್ಯಗಳಲ್ಲಿ ಜಡಿ ಪೂಜಾರಿಗಳು ನಾವು ಹೇಳೋಕ್ಕಾಗಿ ಅಟ್ಟೆ ಒಂದು ಎರಡು ಮೂರು ಐದು ನುಡಿದಾಗ ಮುಗಿಸ್ಬಿಡೋನು. ನಮ್ಮ ಊರ ಜಾತ್ರೆ ನಾವು ಒಗ್ಗಟ್ಟಾಗಿ ಮಾಡಿದರೆ ಎಲ್ಲ ನಮ್ಮ ಧರ್ಮಗಳು ಎಲ್ಲ ನಮ್ಮ ಪೀಠ ಅಂತಳು ನಾವು ಎದುರು ನಿಂತು ಮಾಡಬೇಕು ಅಂತ ನಾವು ಎರಡು ಮಾತನ್ನು ಮುಗಿಸ್ತೇನೆ. ಗುರು ಯಲ್ಲಾಲಿಂಗ ಗುರು ಹಯ್ಯಾಳ ಸಿದ್ದಾಗ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ಪಸ ಪೂಜಾರಿ ಕುನ್ನೂರ್. ಶ್ರೀ ಹಯ್ಯಾಳ ಸಿದ್ದೇಶ್ವರ ಎಪ್ ಎಪ್ಪತ್ತೈದನೇ ಜಾತ್ರಾ ಮಹೋತ್ಸವ ಹಾಗೂ ಯಲ್ಲಾಲಿಂಗೇಶ್ವರ ಮಹಾರಾಜರ ಮಹಾ ಕಾರ್ಯ ಮಹಾ ಪುರಾಣ ಕಾರ್ಯಕ್ರಮ ನಿಮಿತ್ತ ಅಂಗವಾಗಿ ಹಾಗೂ ಪುರಾಣಿಕರಾದ ಡಾಕ್ಟರ್ ಗುರುಲಿಂಗಯ್ಯ ಮಹಾಸ್ವಾಮಿಗಳ ಶಾಸ್ತ್ರಿಗಳಿಗೂ ಹಾಗೂ ಹಯ್ಯಾಳ ಸಿದ್ದೇಶ್ವರ ಪೀಠಾಧಿಪತಿಗಳಾದ ಹಯ್ಯಾಳಿ ಮುತ್ಯವರೇ ಮತ್ತು ಬೀರದೇವರವರೇ, ಅಮೋಘ ಸಿದ್ದವರೇ ಮತ್ತು ಕಮಿಟಿಯ ಅಧ್ಯಕ್ಷರೇ ಚಿದಾನಂದ ಪೂಜಾರಿ ಧರ್ಮಾಪುರ್, ಉಪಾಧ್ಯಕ್ಷರು ಭೀಮಣ್ಣ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರು ಸಿದ್ಲಿಂಗ್ ಪೂಜಾರಿ ಹಾಗೂ ಕಾಶಿನಾಥ್ ವಗ್ಗರ್ ಈ ಹನ್ನೊಂದನೇ ದಿನ ಮ ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣ ಭಾಳ ಅದ್ಧೂರಿ ಯಶಸ್ವಿಯಾಗಿ ಇವತ್ತಿನ ದಿನ ಮಹಾಮಂಗಲ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಶ್ಯ ಮಾಡಿ ಅವಶ್ಯಕತೆ ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಮತ್ತು ಇಪ್ಪತ್ತೆರಡನೇ ಇಪ್ಪತ್ತೆರಡು.
ಮರ್ತೂರು ಗ್ರಾಮ ಪಂಚಾಯತ್ ಸದಸ್ಯ. ಇವತ್ತಿನ ದಿವಸ ನಮ್ಮ ಪೂಜ್ಯರಾದ ಹಯ್ಯಾಳಲಿಂಗ ಪೀಠದ ಅಧ್ಯಕ್ಷರಾದ ನಮ್ಮ ಹಯ್ಯಾಳ ಸಿದ್ದೇಶ್ವರವರಿಗೂ ಪಾದಕ್ಕೆ ನಮಸ್ಕಾರ ಮಾಡುತ್ತಾ, ಬೀರ್ಲಿಂಗ ಮುತ್ತೆಯವರಿಗೂ ಮತ್ತು ಅಮೋಘ ಸಿದ್ಧ ಮುತ್ತೆಯವರಿಗೂ, ಭೀಮಣ್ಣ ಮಾಲ್ಗತ್ತಿಯವರು, ಕಾಶಿನಾಥ್ ಅವರು, ಅಪ್ಪ ಸಾಬ್ ಆಗಲಿ, ಚಂದ್ರಮ್ಮ ಮಿಣಜಿಗವರು, ಇವತ್ತಿಂದ ಕಾರ್ಯಕ್ರಮ ಹೆಂಗಾಗ್ಯದಪ್ಪ ಅಂತಂದ್ರೆ ಪುರ ಪುರ ಪ್ರವೇಶ ಮರ್ತೂರು ಗ್ರಾಮದಾಗ ಯಾವ ರೀತಿ ಆಯ್ತಪ್ಪ ಅಂತಂದ್ರೆ ಇಡೀ ಊರೇ ಬೆಚ್ಚಿ ಬೀಳ್ಸೋ ಥರ, ಇಡೀ ಊರನ್ಯಾಗ ಇದ್ದ ಭೂತ ಪೇತ ಯಾವ ಊರಾಗ ಇರಬಾರ್ದು, ಆ ರೀತಿ ನಮ್ಮ ಹಯ್ಯಾಳ ಸಿದ್ದೇಶ್ವರ ಪೀಠದ ಅಧ್ಯಕ್ಷರ ಶಕ್ತಿ ಆಟ ಅದಾನ ಮಾತ ಇವತ್ತು ಹೇಳ್ತೀನಿ. ಯಾಕಂತಂದ್ರೆ ಈ ಹಾಲ್ಮತ್ ಧರ್ಮದಾಗ ಯಾವುದೇ ಒಂದು ಮಂತ್ರ ಮಾಟ ಏನಿಲ್ಲ, ಬರೀ ಅವರು ಸಿದ್ಧಟಿಗೆದವ್ರ, ಅವರು ಸಿದ್ಧರ ಸಿದ್ಧಟಿಗಿನಿಂದ ತೋರಿಸ್ತಾರ ಅವ್ರ ಬಳಿ, ಅದ್ರ ಬಿಟ್ಟರೆ ಏನಿಲ್ಲ. ಅವ್ರು ಬರೀ ಏನಿಲ್ಲ, ಬರೀ ಸಿದ್ಧಟಿಗೆದ ಅವ್ರ ಶಕ್ತಿ ಸಿದ್ಧಟಿನಿಂದ ಇರ್ತದ. ಇವತ್ತಿನ ದಿವಸ ಎಪ್ಪತ್ತೈದನೇ ಒಂದು ಹಾಂ ರೀ ಎಪ್ಪತ್ತೈದನೇ ಎಪ್ಪತ್ತೈದನೇ ಜಾತ್ರಾ ಮಹೋತ್ಸವ. ಅದೇ ರೀತಿ ಪ್ರಥಮ ಪ್ರಥಮ ಬಾರಿಗೆ ಕ್ಷೇತ್ರದ ಯಲ್ಲಾಲಿಂಗ ಮಹಾರಾಜರ ಮೊದಲನೇ ಬಾರಿಗೆ ಪುರಾಣ ಕಾರ್ಯಕ್ರಮ ಇಟ್ಟಿರ್ತೀವಿ. ನನ್ನ ಹೆಸರು ಸಿದ್ಧಲಿಂಗ ಪೂಜಾರಿ, ಗ್ರಾಮ ಪಂಚಾಯತ್ ಸದಸ್ಯರು, ಮರ್ತೂರು.
ನನ್ನ ಹೆಸರು Kashinath Vaggar, M S C B Ed ಪದವೀಧರರು ಮತ್ತು ವೃತ್ತಿಯಲ್ಲಿ ಶಿಕ್ಷಕನಾಗಿ ನಮ್ಮ ಈ ಕ- ಶ್ರೀ ಹಯ್ಯಾಳ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಮತ್ತು ಯಲ್ಲಾಲಿಂಗ ಮಹಾರಾಜರ ಮಹಾಪುರಾಣದ ಹನ್ನೊಂದು ದಿನದ ಮಹಾಪುರಾಣದ ನಿಮಿತ್ತ ನಾವೆಲ್ಲರ ಕಮಿಟಿಯ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳು ಸೇರಿ ಪುರಾಣ ಮಾಡಬೇಕು ಈ ವರ್ಷ ಅಂತೇಳಿ ನಿರ್ಧಾರ ಮಾಡಿ ಶ್ರೀಮಾನ್ ಗುರುಲಿಂಗ ಗುರುಲಿಂಗಯ್ಯ ಮಹಾಸ್ವಾಮಿಗಳನ್ನು ಪುರಾಣದ ಮುಖ್ಯ ಅತಿಥಿಯಾಗಿ ನಿರ್ಧರಿಸಿ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇವತ್ತಿನ ಎರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸತತವಾಗಿ ಹನ್ನೊಂದು ದಿನ ಯಶಸ್ವಿ ಪುರಾಣ ಮಾಡೋದ್ರ ಮೂಲಕ ಮತ್ತು ಯಶಸ್ವಿ ದಿ ಪ್ರತಿನಿತ್ಯ ದಾಸೋಹ ಮಾಡೋದ್ರ ಮೂಲಕ ನಮ್ಮ ಹಯ್ಯಾಳ ಸಿದ್ದೇಶ್ವರ ಮಠ ಹೆಂಗದ ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವ ರೀತಿಯಲ್ಲಿ ನಾವು ಎಲ್ಲ ಧರ್ಮರನ್ನು ಎಲ್ಲ ಧರ್ಮದವರನ್ನು ತೆಗೆದುಕೊಂಡು ನಾವು ನಮ್ಮ ಗೌರವ, ನಮ್ಮ ಧರ್ಮವನ್ನು ಪ್ರೀತಿಸ್ತೀವಿ, ಅನ್ಯ ಧರ್ಮವನ್ನು ಕೂಡ ಗೌರವಿಸ್ತೀವಿ ಅಂತಕ್ಕಂಥ ಒಂದು ಸಂದೇಶದೊಂದಿಗೆ ನಾವು ಎಲ್ಲ ಜ ಎಲ್ಲ ಭಕ್ತರನ್ನು, ಮರ್ತೂರಿನ ಸಮಸ್ತ ಸದ್ಭಕ್ತರನ್ನು ತೆಗೆದುಕೊಂಡು ಈ ಮರ್ತೂರಿನ ನಮ್ಮ ಈ ಈ ವರ್ಷದ ಜಾತ್ರೆ ನಮ್ಮ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಬಹು ವಿಜೃಂಭಣೆಯನ್ನು ಮಾಡಿದೆವು. ಯಾಕಂದರೆ ನಾವು ಇಷ್ಟು ಯಶಸ್ವಿ ಆಗ್ತದೇ ಇಲ್ಲ ಯಾಕಂತ ಪ್ರಥಮದಲ್ಲಿ ನಾವು ಅಂದ್ಕೊಂಡಿದ್ದೆವು. ನಮ್ಮ ಎಲ್ಲ ಯುವಕರು ಈ ಕಾರ್ಯಕ್ರಮ ಯಶಸ್ವಿ ಹಾಕೋದಕ್ಕಾದ್ರೆ ನಮ್ಮ ಎಲ್ಲ ಮರ್ತೂರಿನ ಸಮಸ್ತ ಯುವಕರು ಏನಪ್ಪ ಅಂತಂದರೆ ನಮ್ಮ ಕಮಿಟಿಗೆ ಭಾಳ ತುಂಬ ಸಹಕಾರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ ಹೇಳ್ತೇನೆ. ಈ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ನಮ್ಮ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಶಾಸಕರು ಭಾಗವಹಿಸಿದ್ರು, ಜಿಲ್ಲಾ ಪಂಚಾಯತ್ ಸದಸ್ಯರು ಭಾಗವಹಿಸಿದ್ರು ಮತ್ತು ಸಾಧು ಸಾಧು ಸಂತರು ಭಾಗವಹಿಸಿದ್ರು ಮತ್ತು ಎಲ್ಲ ಗಣ್ಯರು, ಮರ್ತೂರಿನ ಸಮಸ್ತ ಎಲ್ಲ ಗಣ್ಯರು. ಮತ್ತು ಮೂಲ ಕಾರಣ ಈ ಕಾರ್ಯಕ್ರಮ ಯಶಸ್ವಿಗೆ ನಮ್ಮ ಮಹಿಳೆಯರು ಅಂತಕ್ಕಂಥದ್ದು. ನಾವು ಈ ಕಾರ್ಯಕ್ರಮ ಯಾವ ರೀತಿ ನಾವು ಎಲ್ಲ ಪದಾಧಿಕಾರಿಗಳು, ಕಮಿಟಿ ಎಲ್ಲ ಸದಸ್ಯರು ಸೇರಿ ಯಾವ ರೀತಿ ಮಾಡಿ ಅಚ್ಚುಕಟ್ಟಾಗಿ ಯಾವ ಮಾಡಿಪ್ಪ ಅಂತಂದರೆ ಹಂತ ಹಂತವಾಗಿ ಎಲ್ಲದಗಳ ಸಮಿತಿಗಳನ್ನು ಮಾಡೋದ್ರ ಮುಖಾಂತರ ದಾಸೋಹ ಸಮಿತಿ ಇರ್ಬೋದು, ನಿರೂಪಣೆ ಸಮಿತಿ ಇರ್ಬೋದು, ನಾವು ಸನ್ಮಾನ ಸಮಿತಿ ಇರ್ಬೋದು ಮತ್ತು ನಮ್ಮ ಪದಾಧಿಕಾರಿಗಳ ಈ ಒಂದು ಸಂತಿ ಮಾಡ್ಬೇಕಾದ್ರೆ ಒಂದು ಸಮಿತಿ ಮಾಡಿ ಅಚ್ಚುಕಟ್ಟಾಗಿ ಯಾವುದೇ ರೀತಿಯ ಗೊಂದಲಗಳಿಗೆ ಅವಕಾಶ ಕೊಡದೆ ಅನ್ ಎಲ್ಲ ಗೌರ ಎಲ್ಲ ಧರ್ಮದನ್ನು ಗೌರವಿಸುತ್ತಾ ಅವರ ಪ್ರಿಯ ಅವರನ್ನು ಪ್ರೀತಿ ಸ್ವೀಕ ಸ್ವಾಕಾರ ಮಾಡುತ್ತಾ ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಏನಪ್ಪ ಅಂತಂದರೆ ಸತತವಾಗಿ ಈ ಒಂದು ಪುರಾಣವನ್ನಪ್ಪ ಅಂದ್ರೆ ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಮರ್ತೂರಿನ ಸಮಸ್ತ ಜನ ಬಹಳ ಒಂದು ಈ ಸಂದರ್ಭದಲ್ಲಿ ಖುಷಿಯಿಂದ ಏನಪ್ಪ ಅಂತಂದ್ರೆ ನೀವು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರಿ. ಇದು ಜಾತ್ರೆ ಅಲ್ಲ, ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಿದ್ರಿ. ಇದೇ ರೀತಿ ಯಲ್ಲಾಲಿಂಗ ಮಹಾರಾಜ ಏನಪ್ಪ ನಮ್ಮ ಪದಾಧಿಕಾರಿಗಳಿಗೆ ಆಯುಷ್ಯ ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀನಿ. ಕಾಶಿನಾಥ್ ಮರ್ತೂರ್ ವಗ್ಗರ್.
ಜಯ ಹೇಳ್ರಿ.